ಸರ್ಕಾರದ ಶಾಸಕರ, ಉಸ್ತುವಾರಿ ಮಂತ್ರಿಗಳ ಬೇಜವಾಬ್ದಾರಿ ಆಡಳಿತ ಮತ್ತು ನೊಂದು ಒಂದು ಉಗ್ರವಾದ ಹೋರಾಟವನ್ನ ನಮ್ಮ ನರಸಿಂಹರಾಜಪುರ ತಾಲೂಕು ಮಂಡಲ ವತಿಯಿಂದ ಕರೆದಿದ್ದಕ್ಕೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಈ ಕಾರ್ಯಕ್ರಮದ ವೇದಿಕೆಯ ಅಧ್ಯಕ್ಷರು ನನ್ನ ಸ್ನೇಹಿತರು ಆಗಿರುವಂತಹ ನೀಲೇಶ್ ಅಣ್ಣನವರೇ ಹಾಗೂ ನಮ್ಮೆಲ್ಲರ ನೆಚ್ಚಿನ ನಾಯಕರು ಮಾಜಿ ಸಚಿವರಾಗಿರುವಂತಹ ಶಿವರಾಜಣ್ಣನವರೇ, ಅರುಣ್ ಕುಮಾರ್ ಅವರೇ, ಆಶೀಶ್ ಕುಮಾರ್ ಅವರೇ ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಮಾಧ್ಯಮ ಮಿತ್ರರೇ ಹಾಗೂ ಪೊಲೀಸ್ ಸಿಬ್ಬಂದಿಗಳೇ ಹಾಗೂ ನಮ್ಮೆಲ್ಲ ಮುಂಭಾಗ ಇರುವ ಎಲ್ಲ ಜನಪ್ರತಿನಿಧಿಗಳೇ, ಎಲ್ಲ ಬಿಜೆಪಿಯ ಕಾರ್ಯಕರ್ತ ಬಂಧುಗಳೇ, ನಾಯಕರುಗಳೇ, ಈಗ ಹೋರಾಟ ಯಾವ್ದ್ಯಾವ್ದಕ್ಕೆ ಅನ್ನೋದನ್ನ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮೊದಲನೇದಾಗಿ ನಮ್ಮ ಶೃಂಗೇರಿ ಕ್ಷೇತ್ರ ಸಿಂಗಾಪುರ ಆಗುತ್ತೆ ಅಂತ ನೋಡ್ತಾ ಇದ್ದು, ಅದಂತೂ ಆಗ್ಲಿಲ್ಲ. ಯಾಕಂದ್ರೆ ನಾನು ಗೆದ್ದು ಬಂದ್ರೆ ಸಿಂಗಾಪುರ ಮಾಡ್ತೀನಿ ಅಂತ ಹೇಳಿದ್ದನ್ನು ಕೇಳಿದ್ದೀವಿ. ನರಸಿಂಹರಾಜಪುರದಲ್ಲಿ ಜೀವರಾಜ್ ಅವರು ಬಹಳ ಲೋಪ ಮಾಡಿದ್ದಾರೆ, ತಾಲೂಕು ಆಫೀಸ್ ಅಲ್ಲಿ ಹಾಕಿದ್ದಾರೆ, ಈ ರಸ್ತೆ ಅಗಲೀಕರಣ ಮಾಡಲಿಲ್ಲ, ಇವೆಲ್ಲದನ್ನು ನಾವು ಮಾಡ್ತೀವಿ ಅಂತ ಹೇಳಿದ್ರು. ಜೀವರಾಜ್ ಅಣ್ಣನೇ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ, ನೀವು ನೇರವಾಗಿ ತಾಲೂಕು ಆಫೀಸು ಇಲ್ಲಿ ತನ್ನಿ, ಈ ರಸ್ತೆನೂ ಅಗಲೀಕರಣ ಮಾಡಿ ಅಂತೇಳಿ. ಈ ತಡೆ ಒಡ್ಡಕ್ಕೆ ಯಾರಿದ್ದಾರೆ ಹೇಳ್ಬೇಕಲ್ಲ ಶಾಸಕರು. ನಮ್ಮ ಕೊಪ್ಪ ಮಂಡಲದ ಬಿಜೆಪಿ ತಾಲೂಕು ಅಧ್ಯಕ್ಷ ಆಗಿರುವಂತಹ ಹಸೂರ್ ದಿನೇಶ್ ಅಣ್ಣನವರು ವೇದಿಕೆಗೆ ಬರಬೇಕು. ಅವರಿಗೆ ಸಹ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇವೆ. ಹೇಳ್ಬೇಕಲ್ಲ, ಏನ್ ಕೊಡದಿದ್ರು ನಮ್ಮ ನರಸಿಂಹರಾಜಪುರಕ್ಕೆ ಒಂದು ಇನ್ನೂರಿಂದ ಇನ್ನೂರೈವತ್ತು ಆನೆ ಕೊಡುಗೆಯನ್ನು ಕೊಟ್ಟಿದ್ದಾರೆ ಶಾಸಕರು, ಇದಂತೂ ಗ್ಯಾರಂಟಿ ಅಲ್ಲ ರೀ. ಯಾವ ತರದ ಸ್ಥಿತಿ ಬಂತು ನಮ್ಮ ಕ್ಷೇತ್ರ. ಹಿಂದೆ ಗೋವಿಂದೇಗೌಡರು ಅಂತವರು, ಚಂದ್ರೇಗೌಡರು ಅಂತವರು, ಜೀವರಾಜಣ್ಣನಂತವರು, ಅದರಲ್ಲೂ ಜೀವರಾಜಣ್ಣ ಮಿನಿಸ್ಟರ್ ಆದವ ಇಡೀ ಕರ್ನಾಟಕದಲ್ಲಿ ಒಂದು ಉತ್ತಮ ಕ್ಷೇತ್ರ, ಮಾದರಿ ಕ್ಷೇತ್ರ ಅಂತೇಳಿ ಅಭಿವೃದ್ಧಿಯ ಹರಿಕಾರ ಅನ್ನುವ ಹೆಸರನ್ನು ತಗೊಂಡಿದ್ರಲ್ಲ, ಇವತ್ತು ಗುಂಡಿಯ ಕ್ಷೇತ್ರ ಆಗಿದೆ. ಇದಕ್ಕೆ ಉದಾಹರಣೆ ಏನು, ಇಲ್ಲಿ ಕೋರ್ಟಿನ ಚೂರು ಇಲ್ಲಿಂದ ಈ ಹಳೆ ಸಂತೆ ಮಾರ್ಕೆಟ್ ಮುಂದೆ ಹೋಗ್ಬೇಕು, ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂದೆ ಹೋಗ್ಬೇಕು. ಉದಾಹರಣೆಗೆ ಇಲ್ಲಿ ಕಾಣದ ಹೇಳ್ತಾ ಇದ್ದೀನಿ, ಗ್ರಾಮೀಣ ರಸ್ತೆ ಎಲ್ಲ ಬಿಡಿ. ಅವಾಗೆಲ್ಲ ಹೇಳಿದ್ರಪ್ಪ, ಮಳೆ ಕಮ್ಮಿ ಆದ ತಕ್ಷಣ ಗುಂಡಿ ಬೀಳು ಮುಚ್ಚಿಬಿಡ್ತೀವಿ, ಅರವತ್ತು ಲಕ್ಷ ದುಡ್ಡು ಇಟ್ಟಿದ್ದೀವಿ, ಅರವತ್ತು ಲಕ್ಷ ದುಡ್ಡು ಇಟ್ಟಿದ್ದು ಅಂತ. ಅದು ಕಾಣೆ ಆಯ್ತು ಅಥವಾ ಸುಮ್ಮನೆ ನಮಗೆ ಹೂ ಮೂಡಿಸಿದ್ರು ಏನು ಅನ್ನೋದನ್ನ ಹೇಳ್ಬೇಕಲ್ಲ. ಚಿಕ್ಕಮಗಳೂರಿಂದ ಐದಕ್ಕೆ ಐದು ಎಂ ಎಲ್ ಎಗಳನ್ನ ಕೆಲ್ಸ ಗೆಲ್ಸ್ಕೊಟ್ರೆ ಇಲ್ಲಿಂದ ಬಜೆಟ್ ಅಲ್ಲಿ ಏನ್ ಬಿಟ್ಟಿದ್ದೀರಿ? ನಮ್ಮೂರಿಗೆ ನೀವು ರಸ್ತೆ ಇನ್ಯಾವುದೋ ಅನುದಾನ ಹೋಗಲಿ, ಕಾಡು ಪ್ರಾಣಿಯ ಹಾವಳಿ ತಡೆಗಟ್ಟಕ್ಕೆ ರೈಲ್ವೆ ಬ್ಯಾರಿಕೇಡಿಗೆ ಅನುದಾನ ಇಡಿಸಿ ಅಂದ್ರು ನೀವು ಗಮನ ಹರಿಸಲ್ಲ ಅಂದ್ರೆ ಇನ್ನು ನೀವು ಕ್ಷೇತ್ರನ ಯಾವ ಮಟ್ಟಕ್ಕೆ ತಗೊಂಡೋಗ್ತೀರಿ ಅನ್ನೋದನ್ನ ನಮಗೆ ಪ್ರಶ್ನೆ ಆಗ್ತಾ ಇದೆ. ಹೇಳ್ತಾ ಹೋದ್ರೆ ನರಸಿಂಹರಾಜಪುರ ತಾಲೂಕಲ್ಲ, ಇಡೀ ಶೃಂಗೇರಿ ಕ್ಷೇತ್ರ ಕಾಂಡೆ ಹೋಬಳಿಯಲ್ಲೂ ಒಂದು ಗುಂಟೆ ಜಾಗ ಇಲ್ಲ. ಯಾವುದೇ ಜಾಗ ಅಂತ ಕೇಳಿದ್ರೆ ಡೇಮ್ ಸೆಕ್ಷನ್ ಫೋರ್. ಈಗ ಸ್ಥಳೀಯವಾಗಿ ಹೇಳ್ತಾ ಇದ್ರು, ಅಣ್ಣ ನೀವೆಲ್ಲ ಬಹಳ ಆಲೋಚನೆ ಇಟ್ಕೊಂಡಿದ್ರಿ, ಎನ್ ಆರ್ ಪುರ ಇನ್ನೂ ಒಂದು ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತೆ, ಡಿಪೋನ ಸೀತೂರಿಗೆ ಹಾಕಿ ಮುಂದೊಂದಿನ ಇಲ್ಲಿಯ ನಾಗಲಾಪುರ, ಮೆಣಸೂರು ಪಟ್ಟಣದವರಿಗೆಲ್ಲ ಸೈಟ್ ಕೊಡ್ಬೇಕು ಅಂತ. ಆ ಕನಸನ್ನ ನಮ್ಮ ನಾಗಲಾಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರು ರೀನಕ್ ಅವರು, ನಮ್ಮ ಸಿರ್ಗಳೆ ಗ್ರಾಮದ ಸದಸ್ಯರಾಗಿರುವಂತ ಪ್ರಿಯೇಶ್ ಅವರು ಒಂಚೂರು ಗಮನ ಹರಿಸಿ. ಅಂದ್ರೆ ನಿಮಗೆ ಗೊತ್ತಿದೆ, ನೀವು ಪ್ರಯತ್ನನೂ ಮಾಡಿದಿರಿ, ಬಾಳೆ ಪಂಚಾಯತಿ ಎಲ್ಲ ಬಾಳೆರು. ಈಗಾಗಲೇ ನಾಗಲಾಪುರದ ಸಿರ್ಗಳೆ ಗ್ರಾಮದ ಡಿಪೋ ಜಾಗನ ನಲವತ್ತೆರಡು ಎಕರೆ ಡೀಮ್ ಮಾಡಿ ಸೆಕ್ಷನ್ ಫೋರ್ ತಯಾರಿ ಆಗಿದೆ ಅಂತ ಮಾಹಿತಿ ಇದೆ. ಹಾಗಾದ್ರೆ ಎನ್ ಆರ್ ಪುರ ನಮ್ಮ ನರಸಿಂಹರಾಜಪುರ ತಾಲೂಕು ಅಭಿವೃದ್ಧಿ ಮಾಡೋದು ಯಾವ ತರ, ಬಡವರಿಗೆ ಕಾರ್ಮಿಕರಿಗೆ ಮನೆ ಕೊಡೋದು ಯಾವ ತರ, ಹಕ್ಕುಪತ್ರ ಕೊಡೋದು ಯಾವ ತರ, ಇರೋಂತ ಜಾಗಕ್ಕೆ ಕೊಡಕ್ಕಾಗ್ತಾ ಇಲ್ಲ ನಿಮ್ ಕೈಲಿ, ಇಲ್ದಿ ಕಾನೂನು ಹೇಳ್ತೀರಿ, ಇರೋ ಗೋಮಾಳನ್ನು ತಗೊಂಡೋಗಿ ಫಾರೆಸ್ಟ್ ಮಾಡ್ತಾ ಇದೀರಿ ಅಂದ್ರೆ ಇದು ನಮ್ಮ ಸ್ನೇಹಿತರು ಆಶೀಶ್ ಅವರು ಹೇಳಿದ್ರು, ನಾಗೇಶ್ ಹೇಳ್ತಾ ಇದ್ದ ಅವಾಗ್ಲಿಂದ, ಇದು ಮಲೆನಾಡಿನ ಗ್ರಾಮೀಣ ಮಟ್ಟ ಅಲ್ಲ, ಇಡೀ ಪಟ್ಟಣದನ್ನೇ ಬಿಡಿಸಿ ಓಡಿಸುವ ತಂತ್ರಗಾರಿಕೆ ನಡೀತಾ ಇದೆ ಕಾಣದ ಕೈಗಳಿಂದ. ನಾವೆಲ್ಲರೂ ಜಾಗೃತಿ ವಹಿಸಬೇಕು, ಹೋರಾಟಕ್ಕೆ ಇಳಿಬೇಕು, ಯಾವುದಕ್ಕೂ ಅಂಜಬಾರ್ದು ಎಂದು ನಾವೆಲ್ಲ ಒಗ್ಗಟ್ಟಾಗಿ ಹೋರಾಟಕ್ಕೆ ಇಳಿತೀವಿ, ಅವತ್ತು ಇದಕ್ಕೆಲ್ಲ ಪರಿಹಾರ. ಅದೇ ರೀತಿ ಕರೆಂಟಿಂದು ಅದು ಹೇಳೋದ್ ಬೇಡ, ಎಷ್ಟ್ ಸಲ ಕಣ್ಣು ಮುಚ್ಚಿ ಬೇಕಾದ್ರೆ ಬಿಟ್ಟಿದ್ ಲೆಕ್ಕ ಹಾಕ್ಬೇಕು, ಕರೆಂಟ್ ಬಂದು ಹೋಗೋದ್ ಲೆಕ್ಕ ಹೇಳಕ್ಕಾಗಲ್ಲ. ಈ ಟೈಮಲ್ಲಿ ರೈತರಿಗೆ ಕರೆಂಟ್ ಅವಶ್ಯಕತೆ ಇದೆಯಲ್ಲ, ಓದೋ ಮಕ್ಕಳಿಗೆ ಅವಶ್ಯಕತೆ ಇದೆಯಲ್ಲ, ಇದನ್ನೆಲ್ಲ ಗಮನ ಹರಿಸೋದ್ ಬೇಡ. ನೋಡಿ, ಇದಕ್ಕೆಲ್ಲ ಲೋಪದಲ್ಲಿ ಇನ್ನೊಂದು ಕಾರಣನೂ ಇದೆ. ಅದು ಯಾವುದೇ ಪಾರ್ಟಿಯರ ಬಂದಿರ್ಲಿ, ಯಾವುದೇ ಜನಪ್ರತಿನಿಧಿ ಆಗಿರ್ಲಿ, ಇದಕ್ಕೆ ತಾಲೂಕ್ ಪಂಚಾಯತಿಯ ಚುನಾಯಿತ ಬೋರ್ಡ್ ಇಲ್ಲದೆ ಇರೋದಕ್ಕೆ, ಜಿಲ್ಲಾ ಪಂಚಾಯತಿ ಚುನಾಯಿತ ಬೋರ್ಡ್ ಇಲ್ದಿದ್ದಕ್ಕೆ ಶಾಸಕರು ಆಡಿದ ಆಟ ಆಗ್ತಾ ಇದೆ. ಇಲ್ಲ ಅಂದಿದ್ರೆ ಅಲ್ಲಾರೋ ಒಂದು ಮೀಟಿಂಗ್ ಅಲ್ಲೋ ಕೆ ಡಿ ಪಿ ಅಲ್ಲೋ ಸೀರಿಯಸ್ ಆಗಿ ಅಲ್ಲಿರೋ ಬಾಡಿಯಲ್ಲೋ ತಗೊಂಡಿದ್ರೆ ಇವತ್ತು ಅಧಿಕಾರಿಗಳು ಸರ್ಕಾರಗಳು ಎಚ್ಚೆತ್ಕೊಳ್ತಾ ಇದ್ದು. ಇದರಲ್ಲೂ ಹೇಗಾಗ್ತಾ ಇದೆ ಅಂದ್ರೆ ಮೂರ್ ಮೂರ್ ತಿಂಗಳಿಗೂ ತಾಲೂಕ್ ಪಂಚಾಯತಿ ಚುನಾವಣೆ, ಇನ್ನ ಎರಡು ತಿಂಗಳು, ಇನ್ನು ಐದು ತಿಂಗಳು ಕೋರ್ಟ್ ಗಡುವು ಕೊಡ್ತಾ ಇದೆ. ನಮಗೆ ಕಾನೂನನ್ನ ಬಹಳ ಗೌರವಿಸೋರು, ಕಾನೂನು ಬಗ್ಗೆನೇ ಅನುಮಾನ ಬರ್ತಾ ಇದೆ.
ಖಡಕ್ ಕೋರ್ಟ್ ಒಂದು ನಿರ್ಧಾರ ಕೊಟ್ಟು ಇನ್ನೊಂದು ಮುಂದಿನ ಚುನಾವಣೆ, ಈ ಚುನಾವಣೆ ಮಾಡ್ಬೇಕಾದ್ರೆ ವಿಧಾನಸೌಧ ಇರ್ಬೋದು, ಎಂ ಪಿ ಚುನಾವಣೆ ಆಗಿದೆ ಅಲ್ಲ, ಆಮೇಲೆ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆ ಮುಗಿಸ್ಕೊಂಡು ನೀವು ಮಾಡಿ ಅಂದಿದ್ರೆ ಇವತ್ತು ಈ ಪರಿಸ್ಥಿತಿ ಇತ್ತಾ? ಇದು ಯಾಕೆ ಹೇಳಿದೆ ಅಂದ್ರೆ ಎಂ ಎಲ್ ಎ ಅವರು ಕೆ ಡಿ ಪಿ ಸಭೆ ಕರೆಕ್ಟ್ ಮಾಡಿದ್ರೆ ಇವತ್ತು ಈ ದುರ್ಗತಿ ಬರ್ತಿರ್ಲಿಲ್ಲ. ನಿಜವಾಗ್ಲೂ ಬೇಜಾರು ಅನಿಸ್ತಾ ಇದೆ. ನಾವು ಸಣ್ಣ ಮಟ್ಟದ ಅಧಿಕಾರ ನೋಡ್ಕೊಂಡು ಬಂದಿದ್ದೀವಿ. ಒಂದು ಅಧಿಕಾರನ ಹೇಗೆ ಚಲಾವಣೆ ಮಾಡಬೇಕು ಅನ್ನೋದು ನಮ್ಮ ನಾಯಕರ ಹತ್ರ ಕಲ್ತ್ಕೊಂಡಿದ್ದೀವಿ. ಅಟ್ಲೀಸ್ಟ್ ಶಾಸಕರು ಬೆಂಗಾವಲಿನಂತೆ ಇರುವಂತ ಹಿಂಬಾಲಕರೇ, ನೀವಾರ ತಿಳಿಸಿ ನಿಮ್ಮ ಶಾಸಕರಿಗೆ, ದಯವಿಟ್ಟು ನಮ್ಮ ಕ್ಷೇತ್ರದ ರಸ್ತೆಯನ್ನು ಅಭಿವೃದ್ಧಿ ಮಾಡಿಸಿ, ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ನ ಕರೆತಂದು ಸೆಕ್ಷನ್ ಫೋರ್ನ ಕ್ಲಿಯರ್ ಮಾಡಿಸಿ. ಇನ್ನೂ ಅನೇಕ ಹೇಳ್ತಾ ಹೋದ್ರೆ ನೂರಾರು ವಿಚಾರಗಳು ಇದಾವೆ. ಈಗ ಭಾಗ್ಯ ಭಾಗ್ಯ ಕೊಡೋದ್ರ ಬಗ್ಗೆ ನಾವ್ಯಾರು ವಿರೋಧಿಸಿಲ್ಲ. ನಾವ್ಯಾರು ವಿರೋಧಿಸಿವ? ಕೊಟ್ಟ ಮಾತಿನಂತೆ ಸರಿಯಾಗಿ ಜನರಿಗೆ ತಲುಪಿಸಿ. ಕೊಡ್ತಾ ಇದ್ದಾರಾ? ಒಬ್ರು ಹೇಳ್ತಾರೆ ಇನ್ ಮೂರ್ ತಿಂಗಳು ಕಾಯಿರಿ. ಅವತ್ತೇನಾರ ನೀವು ಭಾಷಣ ಕೊಡುವಾಗ, ನೀವು ಆಶ್ವಾಸನೆ ಕೊಡುವಾಗ ನಾವು ಮೂರ್ ತಿಂಗಳು ಆರು ತಿಂಗಳು ಒಂದ್ಸಲ ಒಂದೇ ಸಲ ಆಗ್ತೀವನ ಅಂತ ಹೇಳಿದ್ರ ನೀವು? ಅದೇ ರೀತಿಯಲ್ಲಿ ಈ ಆನೆಯ ಹಾವಳಿ ಹೇಗಿತ್ತು ಅಂದ್ರೆ, ಹಿಂದೆ ಸಾರ್ಗೋಡು, ಹುಯಿಗೆರೆ, ಬಾಳೆಗದ್ದೆ, ಈ ಆಡೋಳಿ, ಕೊಳಲೆ, ನಮ್ಮ ಸಿರ್ಗಳೆ ಸ್ವಲ್ಪ ಇತ್ತು. ಆದ್ರೆ ಕೂಸ್ಕಲ್ಲು ಸಾರಿಯ ಹೆನ್ನಂಗಿ ಬೆಳ್ಳಂಗಿ ಜಾಸ್ತಿ ಇತ್ತು. ಗುಳದ ಮನೆ ಮಾಡ್ಕೊಡಲು ಸಾಧಾರಣ ಇತ್ತು. ಈಗ ಪ್ರತಿ ಮಲಂದೂರಿಂದ ಹಿಡಿದು ಸೀತೂರಿಂದ ಹಿಡಿದು ಕಾನೂರಿಂದ ಹಿಡಿದು ಎಲ್ಲ ಭಾಗಕ್ಕೂ ಹೋಗ್ತಾ ಇದ್ದಾವೆ ಅಂದ್ರೆ ಕಾರಣ ಏನ್ ಸ್ವಾಮಿ? ಅದಕ್ಕೆ ಪರಿಹಾರ ಕಂಡುಹಿಡಿಬೇಕಲ್ಲ. ಅಧಿಕಾರಿಗಳ ರೈತರ ಸಮೂಹದ ಸಭೆ ಮಾಡ್ಬೇಕಲ್ಲ ಶಾಸಕರು. ಇದಿಲ್ಲ ಬರೋದು. ನಾನು ಮೊನ್ನೆ ಹೇಳಿದ್ದೆ ಒಂದ್ ಕಡೆ, ಒಂದು ಆನೆಯಿಂದ ಆಕಸ್ಮಿಕ ಅವಘಡ ಆಗಿ ಸತ್ರೆ ಹದಿನೈದು ಲಕ್ಷ ರೂಪಾಯಿ ಪರಿಹಾರ ಅಂತ. ನಿಮ್ಮ ಹದಿನೈದು ಲಕ್ಷ ಪರಿಹಾರ ಸರ್ಕಾರ ಒಂದ್ಸಲ ಘೋಷಣೆ ಮಾಡಿದ್ರೆ ಅದು ಹೇಗಿದ್ರು ಕೊಡ್ಲೇಬೇಕು. ಮತ್ತೊಂದು ಸಂತಾಪ ಸೂಚನೆ, ನಿಮ್ಮ ಸಂತಾಪ ಸೂಚನೆನೂ ಬೇಡ, ನಮಗೆ ಆ ಹದಿನೈದು ಲಕ್ಷ ದುಡ್ಡು ಬೇಡ, ನಮಗೆ ಶಾಶ್ವತ ಪರಿಹಾರ ಕೊಡಿ. ಅವತ್ತು ನೀವು ಕ್ಷೇತ್ರದ ಶಾಸಕರು ಸರಿಯಾದ ರೀತಿ ಜನರಿಗೆ ನ್ಯಾಯ ಕೊಡಿಸುವಂತ ವ್ಯಕ್ತಿ ಅಂತ ಹೇಳಿ ಅಂದು ನಾವು ತಿಳಿದುಕೊಳ್ತೀವಿ. ಇನ್ನು ಪಾರ್ಕಿಂಗ್ ವಿಚಾರ ಅಣ್ಣವ್ರು ಹೇಳಿದ್ರು, ನಾನು ಸ್ಟಾರ್ಟಿಂಗ್ ಅಲ್ಲೇ ಹೇಳಿದ್ದೆ, ಏನ್ ಕೊಡದಿದ್ರು ನಮ್ಮ ನರಸಿಂಹರಾಜಪುರ ತಾಲೂಕಿಗೆ ಆನೆ ಭಾಗ್ಯ ಕೊಟ್ಟಿದ್ದಾರೆ ಅಂತ. ನಾನು ಮತ್ತೊಮ್ಮೆ ರಿಪೀಟ್ ಮಾಡ್ತಾ ಇದ್ದೇನೆ, ನಿಜವಾಗ್ಲೂ ಹೌದು. ಅದೇ ರೀತಿಯಲ್ಲಿ ನೋಡಿ, ಈ ನಮ್ಮ ಪರಿಸರವಾದಿಗಳು, ರಿಯಲಿ ಪರಿಸರವಾದಿಗಳನ್ನ ಎಲ್ಲರೂ ಕೆಟ್ಟವರು ಅಂತ ಹೇಳಲ್ಲ, ಒಂದಷ್ಟು ಬೂಟಾಟಿಕೆ ವ್ಯಕ್ತಿಗಳು ಇದ್ದಾರೆ. ಅವ್ರು ಹೇಗೆ ಅಂದ್ರೆ, ಕಾಡಿನ ಪ್ರಾಣಿಗಳಿಗೆ ಏನೇ ಹಾನಿ ಆದ್ರೂ ಅದು ತಪ್ಪು. ರೈತರು ಆಗ್ಲಿ ಕಾರ್ಮಿಕರಾಗ್ಲಿ ಏನಾದ್ರು ವ್ಯತ್ಯಾಸ ಮಾಡಿ ಎಲ್ಲೋ ಒಂದು ಕಲ್ಲು ಹೊಡೆದು ಕುರ್ಬಡಿಕೆ ಹೊಡೆದ್ರೆ ಕಾನೂನು ವಿರೋಧ. ಆದ್ರೆ ಕಾಡಿನ ಪ್ರಾಣಿ ನಾಡಿಗೆ ಬಂದು ಏನ್ ಅನಾಹುತ ಮಾಡಿದ್ರು ಅದು ರೈತಂದೇ ತಪ್ಪು. ಇದು ಯಾವ ಸ್ಥಿತಿ ಸ್ವಾಮಿ? ಹೇಳ್ಬೇಕಲ್ಲ. ಯಾವ ರೀತಿ ಆಗಿದೆ ಅಂದ್ರೆ, ಹೊಳೆಯಿಂದ ಆಚೆ ಕಳಿಸಿ ಅಂದ್ರೆ ನೀರಿದೆ, ಆನೆ ಓಡ್ಸಕ್ ಆಗ್ತಾ ಇಲ್ಲ. ಮೊನ್ನೆ ನಮ್ಮ ನಾಯಕರು ಹೇಳಿದ್ರು, ಇಲ್ಲಿ ಇದು ಅವ್ರು ಆ ವಿಚಾರ ಅವರೇ ಪ್ರಸ್ತಾಪ ಮಾಡ್ತಾರೆ. ನಾನು ಒಳ್ಳೆ ವಿಚಾರನ ಒಬ್ಬ ಅಭಿವೃದ್ಧಿ ಮಾಡ್ಬೇಕಾರೆ, ಒಂದು ಕ್ಷೇತ್ರದ ಜನರ ಹಿತ ಕಾಪಾಡ್ಬೇಕಾರೆ ಮುಂದಾಲೋಚನೆ ಹೇಗಿರ್ಬೇಕು ಅನ್ನೋದನ್ನ ಮೊನ್ನೆ ನನಗೆ ಹೇಳಿದ್ರು. ಈ ಆನೆ ಹಾವಳಿ ಯಾಕೆ ಆಗ್ತಾ ಇದೆ, ಆನೆ ಸಂಖ್ಯೆ ಯಾಕೆ ಜಾಸ್ತಿ ಆಗ್ತಾ ಇದೆ, ಅದೆಲ್ಲ ಹೇಳಿದ್ದಾರೆ. ಅವರೇ ಭಾಷಣದಲ್ಲಿ ತಿಳಿಸ್ತಾರೆ. ಈಗ ಯಾವುದೇ ಕಾರಣದಿಂದಲೂ ನಮ್ಮ ಇಡೀ ಶೃಂಗೇರಿ ಕ್ಷೇತ್ರ ಕಾಂಡೆ ಹೋಬಳಿಯ ಎಲ್ಲ ಭಾಗದ ರಸ್ತೆಯನ್ನು ದುರಸ್ತಿ ಮಾಡಬೇಕು, ರೈತರಿಗೆ ಸಾಗುವಳಿ ಚೀಟಿ ಕೊಡಬೇಕು, ಅನೇಕ ಗೊಂದಲದ ವಿಚಾರಗಳನ್ನು ನಿವಾರಿಸುವಲ್ಲಿ ನೀವು ನಿಲುವೇನು ಅನ್ನೋದು ತಿಳಿಸ್ಬೇಕು ಅಂತ ಹೇಳ್ತಾ ಅವಕಾಶಕ್ಕೆ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.